ಸ್ನೇಹಿತರೆ, ಫೆಬ್ರವರಿ ಹನ್ನೆರಡನೇ ತಾರೀಕು ಬುಧವಾರದ ದಿನ ಮಾಘ ಪೌರ್ಣಮಿ ಇದೆ. ಈ ಮಾಘ ಪೌರ್ಣಮಿ ಅಂದರೆ ಅತ್ಯಂತ ಶಕ್ತಿಯುತವಾದಂತಹ ದಿನ. ಮಾಘ ಪೌರ್ಣಮಿಯ ದಿನ ಈ ಒಂದು ಪಚ್ಚೆ ಕರ್ಪೂರದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಧನಕನಕ ರಾಶಿ ನಿಮ್ಮ ಮನೆಯ ತುಂಬೆಲ್ಲ ತುಂಬಿ ತುಳುಕುತ್ತೆ. ಅದೃಷ್ಟ, ಹಣದ ಜೊತೆಗೆ ಸಕಲ ಸೌಭಾಗ್ಯಗಳು ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಸ್ನೇಹಿತರೆ, ಈ ಮಾಘ ಮಾಸದಲ್ಲಿ ಬರುವಂತಹ ಮಾಘ ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥದ್ದು. ಮಾಘ ಪೌರ್ಣಮಿಯ ದಿನ ವಿಶೇಷವಾಗಿ ಮಾಘ ಸ್ನಾನ ಮಾಡಿದರೆ ಸರ್ವ ದಾರಿದ್ರ್ಯ ಕೂಡ ನಿವಾರಣೆಯಾಗಿ ಕೋಟಿ ಜನ್ಮದ ಪುಣ್ಯಫಲ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ವಿಶೇಷವಾಗಿ ಮಾಘ ಮಾಸ ಅಂದ್ರೇ ತುಂಬಾ ಒಂದು ಶಕ್ತಿಯುತವಾದಂಥದ್ದು. ಮಾಘ ಮಾಸದಲ್ಲಿ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಅಮ್ಮನವರನ್ನು ಆರಾಧನೆ ಮಾಡ್ತಾರೋ ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಎದ್ದು ಸೂರ್ಯೋದಯಕ್ಕೂ ಮುನ್ನ ಮಾಘ ಸ್ನಾನ ಮಾಡಬೇಕಾಗುತ್ತೆ. ಮಾಘ ಸ್ನಾನ ಮಾಡಬೇಕು ಅಂತಂದರೆ ಸಮುದ್ರ ಸ್ನಾನ ಮಾಡುವಂಥದ್ದು, ನದಿ ಸ್ನಾನ ಮಾಡುವಂಥದ್ದು ತುಂಬಾ ವಿಶೇಷ. ಹತ್ತಿರದಲ್ಲಿ ಸಮುದ್ರ ಇತ್ತು ಅಂದರೆ ಸಮುದ್ರದಲ್ಲಿ ಹೋಗಿ ನೀವು ಸ್ನಾನವನ್ನು ಮಾಡಿಕೊಳ್ಬಹುದು. ನದಿ ಇತ್ತು ಅಂದ್ರೂ ಕೂಡ ನದಿ ಸ್ನಾನವನ್ನು ಮಾಡಿಕೊಳ್ಬಹುದು. ನಿಮಗೆ ನದಿ ಸ್ನಾನ ಮಾಡೋದಕ್ಕೆ ಅಥವಾ ಸಮುದ್ರ ಸ್ನಾನ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದರೆ ನಿಮ್ಮ ಮನೆಯಲ್ಲಿ ಸ್ನಾನ ಮಾಡುವಂತಹ ನೀರಿಗೆ ಗಂಗಾ ಜಲವನ್ನು ಸೇರಿಸ್ಕೊಂಡು ಸ್ನಾನ ಮಾಡ್ಕೊಳ್ಳೋದ್ರಿಂದ ಸಕಲ ದಾರಿದ್ರ್ಯಗಳು ನಿವಾರಣೆಯಾಗಿ ಕೋಟಿ ಜನ್ಮದ ಪುಣ್ಯಫಲ ಲಭಿಸುತ್ತೆ. ಸ್ನೇಹಿತರೆ, ವಿಶೇಷವಾಗಿ ಈ ದಿನ ಶಕ್ತಿಯುತವಾದಂತಹ ದಿನ ಆಗಿರೋದ್ರಿಂದ ಈ ದಿನ ಯಾವುದೇ ರೀತಿ ತಂತ್ರಮಂತ್ರಗಳನ್ನು ಅಭ್ಯಾಸ ಮಾಡೋದ್ರಿಂದ ಯೋಗ ಕೂಡಿ ಬರುತ್ತೆ. ಬೀಜಾಕ್ಷರಗಳನ್ನು ಪಠನೆ ಮಾಡೋದ್ರಿಂದ ಎಲ್ಲವೂ ಶುಭವಾಗುತ್ತೆ. ಹಾಗೆಯೇ ಈ ದಿನ ಕಾರ್ಯಸಿದ್ಧಿಗಾಗಿ ಯಾವುದಾದ್ರೂ ತಂತ್ರಗಳನ್ನು ಮಾಡುವ ಮುಖಾಂತರವಾಗಿ ನೀವು ಕಾರ್ಯವನ್ನು ಸಿದ್ಧಿಸ್ಕೊಳ್ಬಹುದು. ಅಂದರೆ ಈ ದಿನ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಖಂಡಿತ ಆ ಪೂಜೆ ನಿಮಗೆ ಫಲವನ್ನು ಕೊಡುತ್ತೆ. ಯಂತ್ರತಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದ ಫಲವನ್ನು ಕೊಡುತ್ತೆ. ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದ್ರಿಂದ ಅದೆಲ್ಲವೂ ಕೂಡ ನಿವಾರಣೆಯಾಗಿ ನಿಮಗೆ ಅದೃಷ್ಟ ಒಲಿದು ಬರುತ್ತೆ. ಏನಾದರೂ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿತ್ತು ಅಂದ್ರೂ ಇಂತಹ ಅದ್ಭುತ ದಿನದಂದು ನೀವು ಮಾಡುವಂಥ ಪೂಜೆ ಪುನಸ್ಕಾರಗಳು, ಯಂತ್ರಮಂತ್ರಗಳಿಂದ ಎಲ್ಲವೂ ಕೂಡ ನಿಮಗೆ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಧರ್ಮ ಮಾಡುವ ಮುಖಾಂತರ ಯಾರಾದರೂ ಬಡಬರು ಬಗ್ಗರಿಗೆ ನೀವು ಏನಾದರೂ ಒಂದಿಷ್ಟು ಸಹಾಯ ಮಾಡೋದ್ರಿಂದ ಖಂಡಿತವಾಗಿ ಶುಭ ಫಲಗಳನ್ನು ಅನುಭವಿಸ್ತೀರ. ಈ ದಿನ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ವಸ್ತ್ರಗಳನ್ನು ಧರಿಸಬೇಡಿ. ಈ ದಿನ ನೀವು ಬಿಳಿ ಬಣ್ಣದ ವಸ್ತ್ರವನ್ನು, ಕೆಂಪು ಬಣ್ಣದ ವಸ್ತ್ರವನ್ನು ಅಥವಾ ಹಳದಿ, ಹಸಿರು ಈ ಬಣ್ಣದ ಶುಭಕಾರಕವಾದಂಥ ಬಣ್ಣದ ವಸ್ತ್ರಗಳನ್ನು ಧರಿಸಿದ್ರೆ ಖಂಡಿತವಾಗಿ ನಿಮಗೆ ಶುಭವಾಗುತ್ತೆ. ಹಾಗೆ ಈ ದಿನ ನಿಮ್ಮ ಮನೆಗೆ ಕಲ್ಲುಪ್ಪನ್ನು, ಏಲಕ್ಕಿಯನ್ನು, ಸಕ್ಕರೆಯನ್ನು, ಲವಂಗವನ್ನು, ಈ ರೀತಿ ಪದಾರ್ಥಗಳನ್ನು, ಸುಗಂಧ ದ್ರವ್ಯಗಳನ್ನು, ಅರಿಶಿಣ, ಕುಂಕುಮವನ್ನು, ಈ ಥರದ ಪದಾರ್ಥಗಳನ್ನು ಕೊಂಡು ತರೋದ್ರಿಂದ ಮನೆಗೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರ್ತಾಳೆ, ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ತಾಳೆ, ಕುಟುಂಬದಲ್ಲಿ ಸೌಖ್ಯವನ್ನು ತಂದುಕೊಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಮಾಘ ಪೌರ್ಣಮಿ ವಿಶೇಷವಾಗಿ ತುಂಬಾ ಶಕ್ತಿ ಇರುವಂಥದ್ದು. ಈ ದಿನ ಮಹಾಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದರೆ ಸಾಕು, ಲಕ್ಷ್ಮಿಯ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ. ಮಹಾಲಕ್ಷ್ಮಿಗೆ ಅಮಾವಾಸ್ಯೆ, ಪೌರ್ಣಮಿ, ಗುರುವಾರ, ಶುಕ್ರವಾರ, ಮಂಗಳವಾರದ ದಿನಗಳಂದರೆ ಬಹಳ ಪ್ರೀತಿ ಪಾರ ಪಾತ್ರ. ಅದರಲ್ಲೂ ಮಾಘ ಪೌರ್ಣಮಿ ಅಂದರೆ ಇನ್ನಷ್ಟು ವಿಶೇಷ. ಮಾಘ ಪೌರ್ಣಮಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಈ ದಿನ ಮಹಾಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ತಾಯಿಯ ಅನುಗ್ರಹ ನಿಮಗೆ ತುಂಬಾ ಸುಲಭವಾಗಿ ಲಭಿಸುತ್ತೆ. ಈ ದಿನ ನೀವು ಬೆಳಗಿಸುವಂತಹ ದೀಪದಲ್ಲಿ ಎರಡು ಲವಂಗ, ಒಂದು ಏಲಕ್ಕಿಯನ್ನು ಹಾಕಿ ದೀಪವನ್ನು ಬೆಳಗಿಸಿ. ತಾಯಿ ನಿಮ್ಮ ಸಕಲ ಸಂಕಷ್ಟಗಳನ್ನು, ದಾರಿದ್ರ್ಯಗಳನ್ನು ನಿವಾರಣೆ ಮಾಡಿ ಅದೃಷ್ಟವನ್ನು ತಂದು ಕೊಡ್ತಾಳೆ. ಕುಟುಂಬ ವರ್ಗದಲ್ಲಿ ಹಣಕಾಸಿನ ಸಮಸ್ಯೆ ಆಗಲಿ, ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳಾಗಲಿ ಬರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ತಾಯಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ. ಈ ದಿನ ತಾಯಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡೋದ್ರಿಂದನೂ ಕೂಡ ಸಮಸ್ತ ದೋಷಗಳು ನಿವಾರಣೆಯಾಗುತ್ತೆ. ಹಾಗೆಯೇ ಈ ದಿನ ಮಹಾಲಕ್ಷ್ಮಿಯ ದೇವಾಲಯಕ್ಕೆ ಹೋಗಿ ತಾಯಿಯ ಒಂದು ದರ್ಶನ ಮಾಡ್ಕೊಂಡು ಬನ್ನಿ. ಹತ್ರದಲ್ಲಿ ಯಾವುದಾದ್ರೂ ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಹತ್ತಿರದ ದೇವಾಲಯಗಳಿರ್ಬೋದು ಅಥವಾ ಅಮ್ಮನವರ ದೇವಾಲಯಗಳಿರ್ಬೋದು, ಒಟ್ಟಾರೆ ಹೆಣ್ಣು ದೇವತೆಗಳ ದೇವಾಲಯಕ್ಕೆ ಹೋಗಿ ಬಂದರೂ ಕೂಡ ಶುಭ ಅಂತಲೇ ಹೇಳಾಗುತ್ತೆ. ಲಕ್ಷ್ಮೀನಾರಾಯಣರು ಇಬ್ಬರೂ ಒಟ್ಟಿಗಿರುವಂಥ ದೇವಾಲಯಕ್ಕೆ ಹೋಗಿ ಬಂದರೂ ಇನ್ನೂ ಶುಭ ಫಲಗಳನ್ನು ಅನುಭವಿಸ್ತೀರ. ಹಾಗೆ ಸ್ನೇಹಿತರೆ, ಈ ದಿನ ಪಚ್ಚೆ ಕರ್ಪೂರವನ್ನು ಕೊಂಡು ತಂದರೂ ಕೂಡ ತುಂಬಾ ಒಳ್ಳೆಯದು. ಪಚ್ಚೆ ಕರ್ಪೂರವನ್ನು ಕೊಂಡು ತರದೇ ಇದ್ದರೂ ಕೂಡ ಮನೆಯಲ್ಲಿ ಪಚ್ಚೆ ಕರ್ಪೂರ ಇತ್ತು ಅಂದರೆ ಈ ಪ್ರಕಾರದಲ್ಲಿ ನೀವೊಂದು ತಂತ್ರವನ್ನು ಮಾಡ್ಕೊಳ್ಳಿ. ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಈ ದಿನ ಪಚ್ಚೆ ಕರ್ಪೂರವನ್ನು ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಆ ಡಬ್ಬಕ್ಕೆ ಒಂದು ರು ನಾಣ್ಯವನ್ನು ಸೇರಿಸಿ ಅದನ್ನು ಮುಚ್ಚಿಟ್ಟು ಅದರ ಮೇಲೆ ಕುಂಕುಮ ಮತ್ತು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಸ್ವಲ್ಪ ಧೂಪದೀಪವನ್ನು ಬೆಳಗಿ ನಮಸ್ಕರಿಸ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗಬೇಕು, ಅದೃಷ್ಟ ಕೂಡಿ ಬರಬೇಕು, ಲಕ್ಷ್ಮಿಯ ಅನುಗ್ರಹ ನಮಗೆ ಲಭಿಸಬೇಕು, ನಮ್ಮ ಕುಟುಂಬ ವರ್ಗದಲ್ಲಿ ಸುಖ ಸಂತೋಷ ಸಮೃದ್ಧಿ ತುಂಬಿ ತುಳುಕಬೇಕು ಅಂತ ಕೇಳಿಕೊಂಡು ಪಚ್ಚೆ ಕರ್ಪೂರದ ಡಬ್ಬದಲ್ಲಿ ಅಥವಾ ಯಾವುದಾದ್ರೂ ಒಂದು ಡಬ್ಬ ತೆಗೆದುಕೊಂಡು ಅದರಲ್ಲಿ ಒಂದೆರಡು ಪಚ್ಚೆ ಕರ್ಪೂರವನ್ನು ಹಾಕ್ಕೊಂಡು ಅದರಲ್ಲಿ ಒಂದು ರು ಅಥವಾ ಒಂದು ಐದು ರು ನಾಣ್ಯ ಇಷ್ಟನ್ನು ಹಾಕ್ಕೊಳ್ಬೋದು. ಹಾಕ್ಕೊಂಬಿಟ್ಟು ನೀವು ಅದಕ್ಕೊಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ಈ ಪ್ರಕಾರದಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ನೀವು ನಮಿಸಿದ್ರೆ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಲಭಿಸುತ್ತೆ, ಕಾರ್ಯಸಿದ್ಧಿಯಾಗುತ್ತೆ, ದಿಗ್ವಿಜಯ ಸಾಧಿಸ್ತೀರಾ, ಅದೃಷ್ಟ ಕೂಡಿ ಬರುತ್ತೆ, ಭೋಗ ಭಾಗ್ಯಗಳು ಲಭಿಸುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಲಕ್ಷ್ಮಿಗೆ ಈ ಪಚ್ಚೆ ಕರ್ಪೂರ ಅಂದರೆ ಅತ್ಯಂತ ಪ್ರೀತಿಕರ. ಲಕ್ಷ್ಮೀನಾರಾಯಣರನ್ನ ಮನದಲ್ಲಿ ನೆನೆದು ದೀಪಾರಾಧನೆ ಪಚ್ಚೆ ಕರ್ಪೂರವನ್ನು ಇಟ್ಟು ದೀಪಾರಾಧನೆ ಮಾಡಿದರೂ ಒಳ್ಳೆಯದು, ಅಥವಾ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿದರೂ ಕೂಡ ಈ ದಿನ ತುಂಬಾ ಶುಭ ಫಲಗಳನ್ನು ಅನುಭವಿಸ್ತೀರ. ಲಕ್ಷ್ಮಿ ಅನುಗ್ರಹ ಅಂತೂ ತುಂಬಾ ಸುಲಭವಾಗಿ ಲಭಿಸುತ್ತೆ. ಪಚ್ಚೆ ಕರ್ಪೂರ ದೈವಾನುಭೂತಿಯಾದಂಥದ್ದು. ಪಚ್ಚೆ ಕರ್ಪೂರ ಮನೆಯಲ್ಲಿತ್ತು ಅಂದ್ರೇ ಅಂತಹ ಮನೆಯಲ್ಲಿ ದೈವಶಕ್ತಿಯ ಸಂಚಾರವಿರುತ್ತೆ, ಲಕ್ಷ್ಮೀನಾರಾಯಣರ ಅನುಗ್ರಹ ಇರುತ್ತೆ, ಬಡತನ ಇರೋದಿಲ್ಲ, ಬಡತನ ನಿವಾರಣೆಯಾಗುತ್ತೆ ಪಚ್ಚೆ ಕರ್ಪೂರವನ್ನು ಮನೆಯಲ್ಲಿ ಇಟ್ಕೊಂಡ್ರೆ. ಈ ದಿನ ನೀವು ಪಚ್ಚೆ ಕರ್ಪೂರವನ್ನು ಕೊಂಡು ತಂದರೂ ಕೂಡ ಖಂಡಿತ ಒಳ್ಳೆಯದಾಗುತ್ತೆ. ಪಚ್ಚೆ ಕರ್ಪೂರದ ಆರತಿಯನ್ನು ದೇವರಿಗೆ ಮಾಡಿ ಮನೆಯ ಮೂಲೆ ಮೂಲೆಗಳಿಗೂ ಕೂಡ ನೀವು ಆ ಪಚ್ಚೆ ಕರ್ಪೂರದ ಆರತಿಯನ್ನು ತೆಗೆದುಕೊಂಡು ಹೋದರೆ ಸಾಕು, ಮನೆಯಲ್ಲಿರುವ ದುಷ್ಟಶಕ್ತಿಗಳು ಸಂಪೂರ್ಣವಾಗಿ ಮನೆಯಿಂದ ತೊಲಗಿ ಹೋಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಲಕ್ಷ್ಮಿಯ ಅನುಗ್ರಹ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಪಚ್ಚೆ ಕರ್ಪೂರದಿಂದ ಈ ಪ್ರಕಾರದಲ್ಲಿ ತಪ್ಪದೇ ನೀವು ಮಾಡ್ಕೊಳ್ಬೇಕು. ಅದರಲ್ಲೂ ಈ ಮಾಘ ಪೌರ್ಣಮಿ ಮಾಘ ಸ್ನಾನಕ್ಕೆ ವಿಶೇಷವಾದಂಥದ್ದು. ಈ ದಿನ ಸ್ನಾನ ಮಾಡುವಂತಹ ನೀರಿನಲ್ಲೂ ಚಿಟಿಕೆ ಪಚ್ಚೆ ಕರ್ಪೂರವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ದಾರಿದ್ರ್ಯಗಳು ಕೂಡ ನಿವಾರಣೆಯಾಗುತ್ತೆ, ಹಣದ ವೃದ್ಧಿಯಾಗುತ್ತೆ, ಗ್ರಹದೋಷಗಳು ನಿವಾರಣೆ ಆಗುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.